ನಮಸ್ತೆ ಫ್ರೆಂಡ್ಸ್, welcome to Kruthika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಏನು ಮಾಡತ್ತೀನಪ್ಪ ಅಂದ್ರೆ ಮೆಂತ್ಯ ಪಲ್ಯ ಐತೆ ನೋಡ್ರಿ. ಇದು ಮೆಂತ್ಯ ಪಲ್ಯದ್ದು ಮತ್ತು ಬಟಾಟಿ ಕುದಿಸಿಟ್ರಿ. ಬಟಾಟಿ ಮೆಂತ್ಯ ಪಲ್ಯ ಬಟಾಟಿ ಮಿಕ್ಸ್ ಮಾಡಿ ನಾನು ಇವತ್ತು ಪುರಿ ಮಾಡ್ಬೇಕಂತ ಮಾಡೇನಿ ನೋಡ್ರಿ. ಪುರಿ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೆಂತ್ಯ ಪಲ್ಯ ಹಾಕಿ ಪರೋಟ ಅದು ಮಾಡ್ತಾರೆ, ಆದ್ರೆ ಪುರಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಭಾರಿ ಮಸ್ತ್ ಆಗ್ತಾವೆ. ಬಟಾಟಿ ಮೆಂತ್ಯ ಪಲ್ಯ ಹಾಕಿ ಮಾಡಿದ್ದು ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನೋಡ್ರಿ, ಈಗ ನನ್ನ ಮೆಂತ್ಯ ಪಲ್ಯ ಮೆಂತ್ಯ ಅದು ಹೆಚ್ಚಿಟ್ಟೇನಲ್ರಿ, ಅದನ್ನು ಒಗ್ಗರಣೆ ಹಾಕೋಕೆ ಬಾಳ್ಗೆ ಇಟ್ಟೇನು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ಅದಕ್ಕೆ. ಎಣ್ಣೆ ಹಾಕೊಂಡೇನ್ರಿ ಕಾಯಲ್ಲಿ. ನಾವು ಒಗ್ಗರಣೆಗೆ ಹಾಕಕ್ಕೆ ನೋಡ್ರಿ, ಇದು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಅಲ್ಲ, ಜೀರಿಗೆ, ಉಪ್ಪು ಹಾಕಿ ನಾನು ಕುಟ್ಟಿಟ್ಟೇನು ನೋಡ್ರಿ. ಇದನ್ನು ಒಗ್ಗರಣೆಗೆ ಹಾಕೋಣಂತ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ. ಈಗ ಎಣ್ಣೆ ಒಳಗೆ ಫ್ರೈ ಆಗೈತೆ ನೋಡ್ರಿ. ಈಗ ನಾನು ಇದು ಮೆಂತ್ಯ ಪಲ್ಯ ಸಣ್ಣಗೆ ಹೆಚ್ಚಿಟ್ಟೇನಲ್ರಿ, ಅದನ್ನು ಒಗ್ಗರಣೆಗೆ ಹಾಕೋತೇನೆ ನೋಡ್ರಿ. ಭಾರಿ ಮಸ್ತ್ ರುಚಿ ಆಕ್ಕಾವ ನೋಡ್ರಿ ಇವು. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ನೋಡ್ರಿ ಎಣ್ಣೆ ಒಳಗೆ. ನಿಮಗೆ ಭಾಳ ಬೇಕಂದ್ರೆ ಭಾಳ ಮೆಂತ್ಯ ಪಲ್ಯ ಹಾಕೊಂಡು ಮಾಡ್ಕೋಬೇಕು ನೋಡ್ರಿ. ನಾವು ಸ್ವಲ್ಪ ಮಾಡೇನಿ ಈಗ. ನಿಮಗೆ ನಿಮ್ಮ ಮನೆಯೊಳಗೆ ಎಷ್ಟು ಪ್ರಮಾಣದಾಗ ಮಾಡ್ಬೇಕು ನೋಡ್ಕೊಂಡು ಆ ಥರ ಪಲ್ಯ ಹಾಕೋರಿ ಇದು. ಈಗ ನಾನು ಇದನ್ನು ಸ್ವಲ್ಪ ತೊಗೊಂಡೇನು ನೋಡ್ರಿ. ಇದನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ ನೋಡ್ರಿ. ಸ್ವಲ್ಪ ಹಾಕೇನಿ ರೀ, ಖಾರದಾಗೂ ಹಾಕೇನಿ ನಾನು. ಹಸಿಮೆಣ್ಸಿನ್ಕಾಯ್ದಾಗ ಸ್ವಲ್ಪ ಹಾಕೀನಿ, ಇದಕ್ಕೂ ಹಾಕತ್ತೇನೆ ನೋಡ್ರಿ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಅದು ಎಲ್ಲ ಹಾಕೀನಿ ನೋಡ್ರಿ. ಅಂದರು ಸ್ವಲ್ಪ ಖಾರ ಹಾಕ್ತೇನೆ ನೋಡ್ರಿ. ಖಾರ ಪುಡಿ ಹಾಕ್ತೇನೆ. ನಿಮಗೆ ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು ರೀ. ಸ್ವಲ್ಪ ಹಾಕೀನಿ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ತೇನೆ ನೋಡ್ರಿ.
ಈಗ ನಾನು ಬಟಾಟೆ ಕುದಿಸಿ ಸಣ್ಣ ಮಾಡಿಟ್ಟಿನಲ್ರಿ ಇದನ್ನು ಇದನ್ನು ಒಗ್ಗರಣೆಗೆ ಹಾಕೋತೇನೆ ನೋಡ್ರಿ. ಇದನ್ನು ಮಿಕ್ಸ್ ಮಾಡೋಣ್ರಿ ಇದ್ರಾಗ. ಎಲ್ಲ ಮಿಕ್ಸ್ ಮಾಡ್ಬೇಕು ನೋಡ್ರಿ ಇದ್ರಾಗ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ ನೋಡ್ರಿ. ಅದನ್ನಷ್ಟು ಮಿಕ್ಸ್ ಮಾಡೋಣ್ರಿ ಇದು. ಈ ಥರ ಎಲ್ಲ ಫ್ರೈ ಮಾಡ್ಕೋಬೇಕು ನೋಡ್ರಿ ಎಣ್ಣೆ ಒಳಗೆ. ಇದು ರೆಡಿ ಆಗೈತೆ ನೋಡ್ರಿ. ಈಗ ಇದು ರೆಡಿ ಆಗೈತ್ರಿ. ಇದು ಒಂದು ಸ್ವಲ್ಪ ಇದು ಆರಿಸ್ತೇನೆ ನೋಡ್ರಿ. ಇದೊಂದು ಸ್ವಲ್ಪ ಆರ್ಬೇಕ್ರಿ. ಇದು ಆರಿದ ಮೇಲೆ ನಾ ಏನೇನು ಹಾಕ್ಬೇಕಂತ ತೋರಿಸ್ತೇನೆ ರೀ. ನೋಡ್ರಿ, ಅದು ಪಲ್ಯ ಆರ್ಸಾಕ ನಾ ಇದ್ರಾಗ ಹಾಕೋತೇನೆ ನೋಡ್ರಿ. ಇದನ್ನು ಈ ಥರ ತೊಗೊಂಡು ಇದ್ರಾಗ ಹಾಕೊಳ್ಳೋಣ್ರಿ. ಇದು ಸ್ವಲ್ಪ ಆರ್ಲಿ ರೀ. ಆರಿದ್ಮ್ಯಾಗ ಕಲಸೋದು ನೋಡೋಣ್ರಿ. ನೋಡ್ರಿ, ಇದು ತಣ್ಣಗಾಗೈತಿ. ಇದಕ್ಕೆ ಏನೇನು ಹಾಕ್ಬೇಕಂತ ನೋಡೋಣ್ರಿ. ನಾನು ಸ್ವಲ್ಪ ಕಡ್ಲೆ ಹಿಟ್ಟು ತೊಗೊಂಡೇನು ನೋಡ್ರಿ. ಆಮೇಲೆ ಸ್ವಲ್ಪ ಕರಾಚಿ ರವೆ ತೊಗೊಂಡೇನಿ ರೀ. ಆಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ರೀ. ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಈಗ ಇದಕ್ಕೆ ನೀರು ಹಾಕಂಗಿಲ್ಲ ರೀ. ಇದಕ್ಕೆ ಎಷ್ಟು ಹತ್ತೈತಿ ಅಷ್ಟಷ್ಟು ನಾವು ನಾದ್ಕೊತ ಹೋಗೋಣ್ರಿ. ಸ್ವಲ್ಪ ಕಡ್ಲೆ ಹಿಟ್ಟು ತೊಗೊಂಡೇನು ನೋಡ್ರಿ. ಸ್ವಲ್ಪ ಕರಾಚಿ ರವೆ. ಇದನ್ನಿಷ್ಟ ಕಲಸೋಣ್ರಿ ಫಸ್ಟ್. ಇದಕ್ಕೆ ನೀರು ಹಾಕ್ಬಾರ್ದು ನೋಡ್ರಿ, ಹಂಗೆ ಮಾಡ್ಬೇಕು.
ರವೆ ಹಾಕಿದ್ರೆ ಕ್ರಿಸ್ಪಿಯಾಗಿ ಬರ್ತಾವ್ರಿ, ಚಲೋ ಆಗ್ತಾವೆ. ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದ್ರಿ. ಗೋಧಿ ಇಷ್ಟು ಗೋಧಿ ಹಿಟ್ಟು ಕಡ್ಲೆ ಹಿಟ್ಟನ್ನು ಹಾಕೋಬೋದು ನೋಡ್ರಿ. ಈಗ ನಾನು ಸ್ವಲ್ಪ ಗೋಧಿ ಹಿಟ್ಟು ಹಾಕೋತೀನಿ ನೋಡ್ರಿ. ಇದಕ್ಕೆ ಹತ್ತರಷ್ಟು ಸ್ವಲ್ಪ ಹಾಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ಬೇಕು. ಚಪಾತಿ ಹದಕ್ಕೆ ನಾದ್ಬೇಕು ನೋಡ್ರಿ ಇದನ್ನು ಚಲೋ ತಂಗ. ನೋಡ್ರಿ, ನಾನು ಈ ಥರ ನಾದ್ಕೊಂಡು ನೋಡ್ರಿ, ಇದು ಚಪಾತಿ ಹಿಟ್ಟಿನ ಹದ ಐತೆ ನೋಡ್ರಿ. ಇದಕ್ಕೆ ಈ ಥರ ನಾದ್ಕೊಂಡೀನಿ ನಾನು. ಪಲ್ಯಕ್ಕೆ ಮತ್ತು ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯ್ದು ಪೇಸ್ಟ್ ಮಾಡಿದ್ನಲ್ರಿ, ಅದಕ್ಕೂ ಉಪ್ಪು ಹಾಕಿದ್ನಿ. ಆಮೇಲೆ ಪಲ್ಯಕ್ಕೂ ಉಪ್ಪು ಹಾಕಿದ್ದೆ. ಅದಕ್ಕೆ ನಾನು ಈಗ ಮ್ಯಾಲೆ ಹಾಕ್ಕೊಳ್ಳಿಲ್ಲ. ನಿಮಗೆ ಬೇಕಂದ್ರೆ ಮತ್ತು ಮ್ಯಾಲೆ ಹಾಕ್ಕೋಬೇಕ್ರಿ, ರುಚಿ ನೋಡ್ಕೊಂಡು ಹಾಕ್ಕೊಂಡು ಕಲಸ್ಬೇಕು ನೋಡ್ರಿ. ಇದಕ್ಕೊಂಚೂರು ಎಣ್ಣೆ ಹಚ್ತೇನೆ ನೋಡ್ರಿ. ಎಣ್ಣೆ ಹಾಕಿದೆ, ಸ್ವಲ್ಪ ಹಚ್ಚಿ ಒಂದು ಹತ್ತು ನಿಮಿಷ ಬಿಡೋಣ್ರಿ ಇದು ನೆನಿಲಿ. ಒಂದು ಹತ್ತು ನಿಮಿಷ ಬಿಟ್ಟು ಪುರಿ ಯಾವ ಥರ ಮಾಡ್ಬೇಕಂತ ನೋಡೋಣ್ರಿ. ನೋಡಿ ಫ್ರೆಂಡ್ಸ, ನಾನೀಗ ಪುರಿ ಹೆಂಗೆ ಮಾಡೋದಂತ ನೋಡೋಣ ನೋಡ್ರಿ. ಈ ಹಿಟ್ಟು ತೊಗೊಂಡೀನಿ ನಾನು, ಅರ್ಧ ಹಿಟ್ಟು ತೊಗೊಂಡೇನೆ. ನಿಮಗೆ ಯಾವ ಸೈಜ್ನಾಗ ಬೇಕು ನೋಡಿ, ಆ ಸೈಜ್ನಾಗ ಪುರಿ ಮಾಡ್ಕೋಬೇಕು ನೋಡ್ರಿ. ಇಷ್ಟಿಷ್ಟು ತೊಗೊಂಡೇನೆ ನೋಡ್ರಿ ನಾನು. ಈ ಸೈಜ್ನಾಗ ತೊಗೊಂಡೇನೆ ನೋಡ್ರಿ. ಇವನ್ನ ಹಿಟ್ಟು ಹಚ್ಚಿ ಲಟ್ಟಿಸ್ಬೋದು ರೀ, ಎಣ್ಣೆ ಹಚ್ಚಿ ಲಟ್ಟಿಸ್ಬೋದು. ನಾನು ಹಿಟ್ಟು ಹಚ್ಚಿ ಲಟ್ಟಿಸಿ ತೋರಿಸ್ತೇನೆ ನೋಡ್ರಿ. ಅಂದೆ ಹಿಟ್ಟು ಹಚ್ಚಿ ಲಟ್ಸತ್ತೀನಿ ನೋಡ್ರಿ. ಈ ಥರ ಮಾಡ್ಕೊಂಡೇನಿ ನಾನು. ಹಿಟ್ಟು ಹಚ್ಚಿ ಎಣ್ಣೆ ಹಚ್ಚಿ ಲಟ್ಟಿಸಿ ತೋರಿಸ್ತೇನೆ ನೋಡ್ರಿ ನಾನು. ಮಸ್ತ್ ಟೇಸ್ಟ್ ಆಕಾವ ನೋಡ್ರಿ ಇವ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಲಟ್ಸೀನಿ. ಈಗ ಇದೇ ಥರ ಇವನಷ್ಟು ಲಟ್ಟಿಸ್ಕೋತೇನೆ ರೀ. ನೋಡ್ರಿ, ಈ ಥರ ಲಟ್ಟಿಸ್ಕೋತೀನಿ.
ಈ ಥರ ಲಟ್ಸಿನಿ ನೋಡ್ರಿ. ನಿಮಗೆ ಯಾವ ಸೈಜ್ ಬೇಕಾ ಆ ಸೈಜ್ ನೋಡಿಕೊಂಡು ಲಟ್ಟಿಸ್ಬೋದು ರೀ. ನೋಡ್ರಿ, ಈ ಥರ ನಾನು ಲಟ್ಟಿಸ್ಕೊಂಡು ಈಗ ಕರೀದು ನೋಡೋಣ್ರಿ. ನೋಡಿ ಫ್ರೆಂಡ್ಸ, ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದೈತಿ. ಈಗ ಈಗ ಪುರಿ ಹಾಕೊಂಡು ನೋಡ್ರಿ. ಈ ಥರ ಹತ್ತಕ್ಬೇಕು ನೋಡ್ರಿ, ಅಂದ್ರೆ ಉಬ್ಬತಾವ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಉಬ್ತ ನೋಡ್ರಿ. ಒಳ್ಳೆ ಶಾಕೇನಿ. ಈಗ ತೆಗಿತೇನೆ ನೋಡ್ರಿ ಅದು. ಇದೇ ಥರ ಮತ್ತೆ ಹಾಕೋತೀನಿ ನೋಡ್ರಿ ನಾನು. ನೋಡ್ರಿ, ಈ ಥರ ಕರಿಯತೈತದ. ಭಾರಿ ಟೇಸ್ಟ್ ಆಕಾವ ನೋಡ್ರಿ ಇವ, ರುಚಿ ಆಕ್ಕಾವು. ಪರೋಟ ಅಂತೂ ಮಾಡ್ಕೊಂಡು ತಿಂದ ತಿಂತಿರ್ತೀವಿ ನೋಡ್ರಿ. ಈ ಥರ ಒಮ್ಮೆ ಮಾಡ್ಬೇಕು, ಭಾರಿ ಟೇಸ್ಟ್ ಆಕ್ಕಾವ ಇವು ನೋಡ್ರಿ. ಈ ಥರ ಆಗೈತಿ ನೋಡಿ ಫ್ರೆಂಡ್ಸ, ರೆಡಿ ಅದು ನೋಡ್ರಿ ನಮ್ದು ಮೆಂತೆ ಮತ್ತು ಆಲೂಗಡ್ಡೆ ಹಾಕಿದ ಪುರಿ ನೋಡ್ರಿ. ಮಸ್ತ್ ಆಗ್ಯಾವ ನೋಡ್ರಿ, ಭಾರಿ ರುಚಿ ಆಗ್ಯಾವು. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ, ಭಾರಿ ಟೇಸ್ಟ್ ಆಗ್ಯಾವ ನೋಡ್ರಿ. ಒಳಗಡೆ ಎಷ್ಟು ಚಂದ ಇದಾಗ್ಯಾವ ನೋಡ್ರಿ, ತೆಳ್ಳಗೆ ಅಷ್ಟು ಮಸ್ತ್ ಆಗ್ಯಾವು. ನೀವು ಒಮ್ಮೆ ಟ್ರೈ ಮಾಡಿರಿ. ಈಗ ಟೇಸ್ಟ್ ನೋಡಿ ನೋಡ್ರಿ. ನೋಡ್ರಿ, ಟೇಸ್ಟ್ ಅಂತೂ ಭಾರಿ ಸೂಪರ್ ಆಗ್ಯಾವು, ಭಾರಿ ಟೇಸ್ಟ್ ಆಗ್ಯಾವ ನೋಡ್ರಿ, ಮಸ್ತ್ ರುಚಿ ಆಗ್ಯಾವ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತಿ, ಮತ್ತು ಟೇಸ್ಟನ್ನು ಹಂಗಾಗೈತಿ ನೋಡ್ರಿ, ಭಾರಿ ರುಚಿ ಆಗ್ಯಾವು. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.